ಅಥಣಿ ಗಡಿನಾಡಿನಲ್ಲಿ ಕನ್ನಡ ಜಾಗೃತಿ ಬೃಹತ್ ಬೈಕ್ ರ್ಯಾಲಿ ಆಯೋಜನೆ. ಅಥಣಿ ತಾಲೂಕಿನ ಗಡಿ ಭಾಗದಲ್ಲಿ ಕನ್ನಡ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಅಥಣಿಯ ಸಿದ್ದೇಶ್ವರ ದೇವಸ್ಥಾನದಿಂದ ಮಂಗಸೂಳಿ ಮಲ್ಲಯ್ಯ ದೇವಸ್ಥಾನವರೆಗೆ ನವೆಂಬರ್ 31, 2025ರಂದು ಬೃಹತ್ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಜಯ ಕರ್ನಾಟಕ ಸಂಘಟನೆಯ ಅಥಣಿ ತಾಲೂಕು ಅಧ್ಯಕ್ಷ ಆಕಾಶ ನಂದಗಾವ ತಿಳಿಸಿದ್ದಾರೆ. ಅವರು ಪಟ್ಟಣದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಅಥಣಿ ತಾಲೂಕು ಮಹಾರಾಷ್ಟ್ರ ಗಡಿಯ ಭಾಗವಾಗಿರುವುದರಿಂದ ಕೆಲವು ಹಳ್ಳಿಗಳಲ್ಲಿ ಕನ್ನಡವನ್ನು ಕಡೆಗಣಿಸುವ ಘಟನೆಗಳು ಕಾಣಿಸಿಕೊಳ್ಳುತ್ತಿವೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಕನ್ನಡ ಜಾಗೃತಿಯೊಂದಿಗೆ ನವೆಂಬರ್ 1ರ ಕನ್ನಡ ರಾಜ್ಯೋತ್ಸವವನ್ನು ಪ್ರತಿ ಹಳ್ಳಿಗಳಲ್ಲೂ ವಿಜೃಂಭಣೆಯಿಂದ ಆಚರಿಸಲು ಜಾಗೃತಿ ಅಭಿಯಾನವನ್ನು ಆರಂಭಿಸಿದ್ದೇವೆ ಎಂದರು ಅವರು. ಸುಮಾರು 500ಕ್ಕೂ ಹೆಚ್ಚು ಬೈಕ್ಗಳು ಭಾಗವಹಿಸುವ ಈ ಬೃಹತ್ ರ್ಯಾಲಿ ಮೂಲಕ ಗಡಿನಾಡಿನ ಜನರಲ್ಲಿ ಕನ್ನಡ ನಾಡು, ನುಡಿ, ಸಂಸ್ಕೃತಿಯ ಬಗ್ಗೆ ಅರಿವು ಮೂಡಿಸುವ ಉದ್ದೇಶವಿದೆ. ಈ ಸಂದರ್ಭದಲ್ಲಿ ಕನ್ನಡ ರಹಿತ ನಾಮಫಲಕಗಳು, ಬ್ಯಾನರ್ಗಳು, ಬಂಟಿಂಗ್ಸ್ ತೆಗೆದುಹಾಕುವ ಕ್ರಮ ಕೈಗೊಳ್ಳಲಾಗುವುದಾಗಿ ಅವರು ಹೇಳಿದರು. ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಉಸ್ತುವಾರಿ ರವಿ ಬಡಕಂಬಿ ಮಾತನಾಡಿ, ಗಡಿ ಭಾಗದ ಕೆಲವು ಹಳ್ಳಿಗಳಲ್ಲಿ 60%ರಷ್ಟು ಮರಾಠಿ ಪ್ರಭಾವ ಕಂಡುಬರುತ್ತಿದೆ. ಕನ್ನಡದ ಕಡೆಗಣನೆ ನಡೆಯುತ್ತಿರುವ ಈ ಹಿನ್ನೆಲೆಯಲ್ಲಿ ಕನ್ನಡ ಪ್ರಭಾವವನ್ನು ಪುನಃ ಬಲಪಡಿಸಲು ಮತ್ತು ಜಾಗೃತಿ ಮೂಡಿಸಲು ಬೈಕ್ ರ್ಯಾಲಿ ಪ್ರಮುಖ ಪಾತ್ರ ವಹಿಸಲಿದೆ ಎಂದು ಹೇಳಿದರು. ಮಾಧ್ಯಮ ಪ್ರತಿನಿಧಿ ಸಂತೋಷ ಬಡಕಂಬಿ ಅವರು, ಈ ಬಾರಿ ಗಡಿನಾಡಿನಲ್ಲಿ ಕನ್ನಡದ ಕಲರವ ಮೂಡಿಸುವ ದೃಷ್ಟಿಯಿಂದ ವಿಭಿನ್ನ ರೀತಿಯ ಬೈಕ್ ರ್ಯಾಲಿ ಆಯೋಜಿಸಲಾಗಿದೆ. ನಾಡು ನುಡಿ ಕುರಿತು ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷ ಆಕಾಶ ನಂದಗಾವ, ಉಸ್ತುವಾರಿ ರವಿ ಬಡಕಂಬಿ, ಮಾಧ್ಯಮ ಪ್ರತಿನಿಧಿ ಸಂತೋಷ ಬಡಕಂಬಿ, ಪ್ರಧಾನ ಕಾರ್ಯದರ್ಶಿ ಹಣಮಂತ ಕೊಳಗೇರಿ, ಕಾರ್ಯದರ್ಶಿ ಸಿದ್ದರಾಯ ತಾಂವಶಿ, ಸೋಯಬ ಮುಲ್ಲಾ, ರಾಮನಗೌಡ ಪಾಟೀಲ್, ಹಣಮಂತ ಬೋಸಲೆ, ಸಿದ್ದಾರೂಢ ಬಣ್ಣದ, ಅಭಿಷೇಕ್ ಇಚಲಕರಂಜಿ, ಆಕಾಶ ದರೂರ ಸೇರಿದಂತೆ ಹಲವಾರು ಕನ್ನಡಪರ ಹೋರಾಟಗಾರರು ಉಪಸ್ಥಿತರಿದ್ದರು. ವರದಿ Ajaya Kamble, V Power News, Athani.
ಒಂದು ಕನ್ನಡ ರಾಜ್ಯೋತ್ಸವ ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸುತ್ತೆ. ಇದರ ಉದ್ದೇಶ ಏನಪ್ಪಾ ಅಂದ್ರೆ ಕನ್ನಡಕ್ಕೆ ಅಲ್ಲಿ ಒಂದ್ ಸ್ವಲ್ಪ ಜಾಗನೇ ಇಲ್ಲ. ಅಲ್ಲಿ ಮಂಗಸೂಳಿಯಲ್ಲಿ ಮರಾಠಿಗಳ ಒಂದು ಪ್ರಭಾವ ಜಾಸ್ತಿ ಇದೆ. ಇದನ್ನು ಹೋಗಲಾಡಿಸ್ಬೇಕಾದ್ರೆ ಇಂಥ ಒಂದು ಕನ್ನಡದ ಅತಿಯಾಗಿ ಜಾಥಾಗಳನ್ನು ಮಾಡಬೇಕು. ಬೈಕ್ ಜಾಥಾಗಳು ಇರ್ಬೋದು, ಕನ್ನಡದ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದೆ. ಅದೇ ರೀತಿಯಾಗಿ ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಮ್ಮ ಕಾಗವಾಡ ತಾಲೂಕಿನಿಂದ ಇರ್ಬೋದು, ಅಥಣಿ ತಾಲೂಕಿನಿಂದ ಎಲ್ಲ ಮುಖಂಡರು ಕೂಡ ನಮಗೆ ಬೆಂಬಲವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಈಗಾಗಲೇ ಕರೆಯನ್ನು ಕೊಟ್ಟಿದ್ದಾರೆ. ನಮ್ಮ ಜಿಲ್ಲಾ ಕಮಿಟಿಯಿಂದ ಅನೇಕ ಅಧ್ಯಕ್ಷರುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಇದು ಇದನ್ನ ಅಥಣಿಯಿಂದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗಿ ಮಸೂರುಗುಪ್ಪಿ ಮಾರ್ಗವಾಗಿ, ಅಂದ್ರೆ ಮುದುಗುಂಡಿ, ಮಸೂರುಗುಪ್ಪಿ, ಹನುಮಾಪುರ, ಮತ್ತೆ ದೊಡ್ಡಬಾವಿ, ದೊಡ್ಡಬಾವಿಯಿಂದ ಹಿರೇರಾಶಿ, ಹಿರೇರಾಶಿಯಿಂದ ಗೊಂಜಾಳ, ಗೊಂಜಾಳದಿಂದ ಕಾಗವಾಡ ಶ್ರೀ ಮಂಗಸೂಳಿ ಮಲ್ಲಯ್ಯನ ದೇವಸ್ಥಾನಕ್ಕೆ ತಲುಪ್ತೀವಿ. ಕೆಲವೊಂದು ನಾವು ಒಂದು ಮಾನವ ಸರಪಳಿಯನ್ನು ಮಾಡ್ತೀವಿ, ಒಂದು ಕನ್ನಡದ ವಿಚಾರಗಳನ್ನ ಹಂಚ್ಕೊಳ್ತೀವಿ. ಈ ಒಂದು ರ್ಯಾಲಿಗೆ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರು ಕೂಡ ನೀವು ನಮ್ಮ ಜೊತೆ ಕೈ ಜೋಡಿಸ್ಬೇಕಂತ ಹೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ.
ನಾವು ಈ ರೂಟ ಸ್ಟ್ರೇಟ್ ಅಂತೂ ಹಾಕೋದಿಲ್ಲ. ಒಂದು ರಸ್ತೆ ಅಪಘಾತ, ಎರಡನೇದು ಈ ಗಡಿಭಾಗದಲ್ಲಿ ಇನ್ನೂ ಒಂದಿಷ್ಟು ಅವೇರ್ನೆಸ್ ಆಗಲಿ ಅಂತ ಹೇಳಿ ರಾಜ್ಯೋತ್ಸವ ಅಂತೇಳಿ ಸಂಘಟನೆದವರು ಹಮ್ಮಿಕೊಂಡಿರೋಂಥ ಉದ್ದೇಶ ಗಡಿಭಾಗದಲ್ಲಿ ನಾವು ನಮ್ಮಿಂದ ಹೋದ್ರೆ ಆಗುತ್ತೆ ಅಂತ ಹೇಳಿಲ್ಲ, ಅಟ್ಲೀಸ್ಟ್ ಕನ್ನಡ ಚಟುವಟಿಕೆಗಳು ಜರುಗ್ತಾ ಜರುಗ್ತಾ ಹೋದಂಗೆ ಕನ್ನಡದ ಬಳಕೆ ಹೆಚ್ಚಾಗ್ಲಿ ಅನ್ನೋ ಒಂದು ಕಾರಣಕ್ಕಾಗಿ ನಾವು ಆ ಊರಿಗೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಸುಮ್ಮನೆ ಅಲ್ಲ, ಆ ಊರೊಳಗಡೆ ಇರ್ತಕ್ಕಂಥ ಪ್ರಮುಖ ಸ್ಥಳಗಳಲ್ಲಿ ನಿಲ್ಲಿಸಿ ಒಂದಿಷ್ಟು ಜಯಘೋಷಗಳನ್ನ ಕೊಟ್ಟು ಆ ಊರಿನಲ್ಲಿ ಒಂದಿಷ್ಟು ಇರ್ತಕ್ಕಂಥ ಕನ್ನಡಿಗರಿಗೆ, ನಾವು ಕನ್ನಡಿಗರು ಇದ್ದೀವಪ್ಪ, ನೀವು ಹೊರಬನ್ನಿ, ನಿಮ್ಮ ಊರಲ್ಲಿ ಇರ್ತಕ್ಕಂತಹ ಇದ್ರ ಜೊತೆಯಿಂದ ಸಂಕೋಲಿಂದ ನೀವು ಹೊರಬನ್ನಿ, ನಾವು ಆಸ್ ಅ ಕನ್ನಡಿಗರಾಗಿ ನಿಮ್ಗೆ ಪ್ರತಿಯೊಂದು ಹಂತದಲ್ಲಿ ಸಹಾಯ ಬರ್ತೀವಿ ಅಂತ ಹೇಳಿ ಒಂದು ಸಂದೇಶವನ್ನ ಕೊಟ್ಟ ಹಾಗೆ, ಅದ್ರ ಜೊತೆಗೆ ನಾವು ರ್ಯಾಲಿ ಜರುಗ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡ ನಾಡಿಗೆ ಸಂಬಂಧಪಟ್ಟಂತ ಕರುಣಾ ರತ್ನಗಳು ಯಾರಿದ್ದಾರಲ್ಲ ಅವರೆಲ್ಲರ ಭಾವಚಿತ್ರಗಳನ್ನ ನಾವು ರೆಡಿ ಮಾಡಿದ್ವಿ. ಸುಮಾರು ಒಂದು 100 ಭಾವಚಿತ್ರಗಳನ್ನ ನಾವು ಕೈಯಲ್ಲಿ ಹಿಡಿದುಕೊಂಡು ಅವರೆಲ್ಲರ ಬಗ್ಗೆನೂ ಕೂಡ ನಾವು ಆ ಮಾಹಿತಿಯನ್ನ ಪ್ರತಿಯೊಬ್ಬರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡಿ ಗಡಿಭಾಗದ ಮಂಗಸೂಳಿ ಮಲ್ಲಯ್ಯನ ಈಗಾಗಲೇ ನಾವು ರ್ಯಾಲಿ ಬರ್ತೀವಿ ಅಂತ ಹೇಳಿ ಕಾಗವಾಡ ತಹಶೀಲ್ದಾರ್ PS ಅವರು ಮನವಿ ಕೊಟ್ಟು ಒಂದೇ ದಿವಸಕ್ಕೆ ಸರ್ ಮಂಗಸೂಳಿ ಮಲ್ಲಯ್ಯನ ಎಂಟ್ರೆನ್ಸ್ ಬೋರ್ಡ್ ನಲ್ಲಿ ಮರಾಠಿಯಲ್ಲಿ ಇದ್ದಂತ ಬೋರ್ಡ್ ಅನ್ನ ಅಳಕಿಸಿ ಹಾಕಿದಾರೆ ಅವ್ರು. ನಾವು ಅದನ್ನೇ ಹೇಳಿದ್ವಿ ಸರ್, ನಾವ್ ಇಲ್ಲಿ ಬರ್ತಾ ಇದೀವಿ ಅಂದ್ರೆ ಬೈಕ್ ರ್ಯಾಲಿ ಮಾಡ್ತಾ ಇದೀವಿ ಅಂದ್ರೆ ಸುಮ್ಮನೆ ಟೈಮ್ ಪಾಸ್ ಬರ್ತಾ ಇಲ್ಲ, ಒಂದಿಷ್ಟು ಮರಾಠಿಮಯ ಬೋರ್ಡ್ ಗಳನ್ನ ನಾವು ತೆಗಿಸ್ಲಿಕ್ಕೆ ಬರ್ತಾ ಇದೀವಿ, ನೀವು ಹೀಗೆ ಕ್ರಮ ಕೈಗೊಳ್ಳಿ ಅಂತ ಅಂದ ತಕ್ಷಣನೇ ನಿನ್ನೆ ಮನೆ ಮನವಿ ಕೊಟ್ಟಿವಿ, ನಿನ್ನೆ ಅಂದ ತಕ್ಷಣ ಆ ಬೋರ್ಡ್ ಮೇಲಿಂದ ಇರ್ತಕ್ಕಂಥ ಅವ್ರು ಪೇಂಟ್ ಮಾಡೋಂಥ ಸಂದರ್ಭದಲ್ಲಿ ಅಳಕಿಸಿ ಬಿಟ್ಟಿದ್ದಾರೆ ಸರ್.
ಸೊ ಇದು ಕನ್ನಡಿಗರು ಪ್ರಯತ್ನ ಮಾಡಿದ್ರ ಫಲ ಅಂತ ಹೇಳ್ತೀವಿ ಹೊರತು ನಮ್ಮ ಸಂಘಟನೆ ಅಂತ ಹೇಳಿಲ್ಲ. ಹಲವಾರು ಸಂಘಟನೆಗಳು, ಎಲ್ಲಾ ಸಂಘಟನೆಗಳು ಮಾಡೋದೆಲ್ಲರೂ ಕನ್ನಡ ಸೇವೆನೆ. ಇದು ನಮ್ಮ ಸಂಘಟನೆ ನಿಮ್ಮ ಸಂಘಟನೆ ಅಲ್ಲ, ಎಲ್ಲರೂ ಸೇರಿಕೊಂಡು ಮಾಡ್ತಕ್ಕಂಥ ಸಂಘಟನೆ ಇದು. ಇದು ಕನ್ನಡ ತಾಯಿಯ ಮಕ್ಕಳಾಗಿ ನಾವು ಮಾಡ್ಬೇಕಾಗಿದ್ದು. ಸೊ ಹಾಗಾಗಿ ಈ ನೇತೃತ್ವವನ್ನ ಈ ಸಂಘಟನೆ ವಹಿಸಿದೆ. ಇದರ ಅರ್ಥ ನೀವು ಕೂಡ ಕನ್ನಡಿಗರಾಗಿದ್ಕೊಂಡು, ನಾನು ಪತ್ರಿಕಾ ಮಾಧ್ಯಮದ ನನ್ನ ಸ್ನೇಹಿತರಿಗೆ ವಿನಂತಿ ಮಾಡ್ತೀನಿ, ಇದರಲ್ಲಿ ನಿಮ್ಮ ಪಾಲು ಕೂಡ ಬಹಳ ಅತ್ಯಮೂಲ್ಯ. ನೀವು ಪ್ರಸಾರ ಮಾಡೋದ್ರ ಜೊತೆಗೆ ತಾವು ಕೂಡ 31ನೇ ತಾರೀಕು ಅದ, 1ನೇ ತಾರೀಕು ಎಲ್ಲಾ ಕಡೆ ಇರೋದ್ರಿಂದ ಅವತ್ತೆಲ್ಲ ಬಿಸಿ ಇರ್ತಾರೋ. ಸೊ 31ನೇ ತಾರೀಕು ಇರೋದ್ರಿಂದ ತಾವು 1 ಗಂಟೆ ಸಮಯ ಮಾಡಿಕೊಂಡು ಅವತ್ತು ಆ ಬೈಕ್ ರ್ಯಾಲಿಯಲ್ಲಿ ತಾವು ಸ್ವತಃ ಭಾಗಿಯಾದ್ರೆ ಅವತ್ತಿನ ಬೈಕ್ ರ್ಯಾಲಿ ಯಶಸ್ವಿ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮಿಂದನೂ ಕೂಡ ಒಂದು ಕನ್ನಡ ನಾಡು ನುಡಿಗೆ ಸೇವೆ ಆಗುತ್ತೆ. ಸೊ ಇದೆಲ್ಲವನ್ನ ಸೇರಿ ನಮ್ಮ ನೀವು ಎಲ್ಲರೂ ಸೇರಿ ಎರಡೂ ಕೈಯಿಂದ ಚಪ್ಪಾಳೆ ತಟ್ಟಿ ಆ ಕಾರ್ಯಕ್ರಮ ಯಶಸ್ವಿಯನ್ನು ಮಾಡಿ ಗಡಿಭಾಗದಲ್ಲಿ ಮತ್ತಷ್ಟು ಕನ್ನಡಮಯವನ್ನ ಗಳಿಸುವಂತ ಪ್ರಯತ್ನ ಮಾಡೋಣ. ಮುಂದಿನ ಮತ್ತೊಂದು ಸಂದರ್ಭದಲ್ಲಿ ನಿಮ್ಮ ಎಲ್ಲರ ಸಲಹೆಯನ್ನು ತೆಗೆದುಕೊಂಡು ಮತ್ತೆ ಗಡಿಭಾಗದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನ ನಾವೆಲ್ಲ ಸಂಘಟನೆ ದೇವರ ಸೇರಿ ಆಚರಣೆ ಮಾಡತಕ್ಕಂಥ ಪ್ರಯತ್ನ ನಮ್ಮ ಅಧ್ಯಕ್ಷರು ಮತ್ತು ಎಲ್ಲಾ ತಾಲೂಕಾ ಮಟ್ಟದ ಪದಾಧಿಕಾರಿಗಳಿದ್ದಾರೆ. ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು 31ನೇ ತಾರೀಕು ಬರ್ತಾ ಇದ್ದರು. ದಯವಿಟ್ಟು ತಮಗೂ ಕೂಡ ಆತ್ಮೀಯ ಸ್ವಾಗತ. ತಾವು ಕೂಡ ಬರ್ಬೇಕಾಗಿತ್ತು ಅಂದ್ರೆ ತಮ್ಮ ಸ್ನೇಹಿತರನ್ನ ಕರ್ಕೊಂಬರಿ. 500 ಜನ ಎಲ್ಲ 1000ಕ್ಕಿಂತ ಹೆಚ್ಚಿನ ಜನ ಪ್ರಯತ್ನ ಮಾಡೋಣ. ಸೊ ಒಟ್ನಲ್ಲಿ ನಾವು ನೀವು ಕನ್ನಡ ತಾಯಿಯ ಸೇವೆಯನ್ನ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಇಷ್ಟು. ಅದ್ರ ಜೊತೆಗೆ ವಿಶೇಷ ಅದನ್ನ ಹೇಳಿದಿಲ್ಲ, ಈ ಕನ್ನಡ ರತ್ನಗಳು ಯಾರಿದ್ದಾರೆ ಎಲ್ಲರೂ ಭಾವಚಿತ್ರವನ್ನ ತಯಾರು ಮಾಡಿದ್ವಿ ನಾವು. ಆ ಎಲ್ಲಾ ಭಾವಚಿತ್ರಗಳನ್ನ ಕೈಯಲ್ಲಿ ಹಿಡ್ಕೊಂಡು ಅವತ್ತು ರ್ಯಾಲಿ ಮಾಡ್ತಕ್ಕಂಥದ್ದು ಮತ್ತೊಂದು ನಮ್ಮ ವಿಶೇಷ ಆಗಿದೆ. ಗಡಿಭಾಗದ ರೂಟು ಮತ್ತು ಗ್ರಾಮಗಳನ್ನ ಆಯ್ಕೊಂಡಿದೀವಿ. ಸೊ ಅಲ್ಲಿ ಸುದ್ದಿ ಪ್ರಸಾರ ಆಗೋದ್ರ ಮೂಲಕ ಮತ್ತಷ್ಟು ಹೆಚ್ಚಿನ ಜನ ಬರ್ಲಿ ಅಂತ ಹೇಳಿ ಮತ್ತೊಮ್ಮೆ ತಮಗೆ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಒಂದು ಸಣ್ಣ ಪ್ರಮಾಣದಲ್ಲಿ ಸಂಘಟನೆ ಮುಂದುವರಿತಾ ಇದೆ, ತಮ್ಮ ಸಹಕಾರ ನಿರಂತರವಾಗಿ ಇರಲಿ ಅಂತ ಹೇಳಿ ನಾನು ಸಂಘಟನೆ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀನಿ. Thank you. ನಿಮಗೆ ಜಯ ಕರ್ನಾಟಕ ವತಿಯಿಂದ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ತಿಳಿದಿರುವಂತೆ ಜಯ ಕರ್ನಾಟಕ ಸಂಘಟನೆ ಅಥಣಿಯಲ್ಲಿ ಈಗಾಗಲೇ ಹಲವಾರು ವರ್ಷಗಳಿಂದ ವಿವಿಧ ಕಾರ್ಯಕ್ರಮಗಳ ಮೂಲಕ ಸಕ್ರಿಯವಾಗಿದೆ. ನಾಡು ನುಡಿ ಹೋರಾಟದಲ್ಲಿಯೂ ಕೂಡ ಅತ್ಯಂತ ಮುಂಚೂಣಿ ಪಾತ್ರದಲ್ಲಿ ಹೋಗ್ತಾ ಇದೆ. ಅದೇ ರೀತಿಯಾಗಿ ಮತ್ತಷ್ಟು ಒಂದಿಷ್ಟು ಹೊಸ ಸದಸ್ಯರನ್ನ ಸೇರಿಸಿಕೊಂಡು ಹೊಸದಾಗಿ ಪ್ರಯತ್ನ ಮಾಡುವ ನಿಟ್ಟಿನಲ್ಲಿ ಜಯ ಕರ್ನಾಟಕ ಸಂಘಟನೆ ಮುಂದುವರಿತಾ ಇದ್ದು, ಅದರ ಪ್ರಥಮ ಹಂತವಾಗಿ ಬರುವ 31ನೇ ತಾರೀಕಿನಂದು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ವಿಶೇಷವಾಗಿ, ಯಾಕಂದ್ರೆ ಹಲವಾರು ಕನ್ನಡ ಪರ ಸಂಘಟನೆಗಳು ವಿಶೇಷ ಕಾರ್ಯಕ್ರಮಗಳನ್ನ ಅವರವರ ಅನುಕೂಲಕ್ಕೆ ತಕ್ಕದಾಗಿ, ಅಂದ್ರೆ ಯಾವ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡಿದ್ರೆ ನಾಡು ನುಡಿ ಹೋರಾಟದಲ್ಲಿ ಅನುಕೂಲ ಆಗುತ್ತೆ ಎಂಬ ವಿಚಾರದ ಮೇರೆಗೆ ಅವರು ಮುಂದುವರಿತಾ ಇದ್ರೆ, ಜಯ ಕರ್ನಾಟಕ ಸಂಘಟನೆಯವರು ಒಂದು ವಿಶೇಷ ಪ್ರಯತ್ನವನ್ನ, ಅಂದ್ರೆ ಇಲ್ಲಿಯವರೆಗೆ ಮಂಗಸೂಳಿ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವ ಅಷ್ಟು ವಿಜೃಂಭಣೆಯಿಂದ ಜರುಗ್ತಾ ಇರಲಿಲ್ಲ. ಸೊ ಹಾಗಾಗಿ ಕನ್ನಡ ವಿಜೃಂಭಣೆ ಅತ್ಯಂತ ಯಶಸ್ವಿಯಾಗಿ ಜರುಗಬೇಕು.
ರಾಜ್ಯೋತ್ಸವದಂದು ಅಲ್ಲಿ ಒಂದಿಷ್ಟು MES ದವರಿಂದ ಪ್ರಭಾವ ಇರುತ್ತಲ್ಲ, ಆ ಪ್ರಭಾವ ಕಡಿಮೆ ಆಗಬೇಕು. ಒಂದೇ ಸಲಕ್ಕೆ ಕಡಿಮೆ ಆಗುತ್ತೆ ಅಂತ ಅನ್ನೋದ್ರ ಬದಲಾಗಿ ಕ್ರಮೇಣ ಕಡಿಮೆ ಆಗಲಿ, ಒಂದಿಷ್ಟು ರಾಜ್ಯೋತ್ಸವದ ಚಟುವಟಿಕೆಗಳು ಮಂಗಸೂಳಿ ಮತ್ತು ಗಡಿ ಭಾಗದಲ್ಲಿ ಜರುಗಲಿ ಎಂಬ ಉದ್ದೇಶಕ್ಕಾಗಿ ನಮ್ಮ ಸಂಘಟನೆ ವತಿಯಿಂದ ಬರುವ 31ನೇ ತಾರೀಕಿನಂದು ಸುಮಾರು ಒಂದು 500 ಜನ ಸೇರಿಸಿ, ಅಂದ್ರೆ 500 ಬೈಕ್ಗಳನ್ನು ಸೇರಿಸಿ ಬೃಹತ್ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡು ಕನ್ನಡ ನಾಡು ನುಡಿಯ ಹೋರಾಟಗಾರರ ಹೆಸರುಗಳನ್ನು ಹೇಳುವುದರ ಮೂಲಕ, ವಿಶೇಷವಾದಂತಹ ಘೋಷಣೆಗಳನ್ನು ಕೂಗುವುದರ ಮೂಲಕ ಗಡಿಭಾಗದಲ್ಲಿ ಮಂಗಸೂಳಿವರೆಗೆ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡು ಗಡಿಭಾಗದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕಂತೇಳಿ ಸಂಘದ ಅಧ್ಯಕ್ಷರು ಆಕಾಶ್ ನಂದಗಾಂವ್ ಹಾಗೂ ಎಲ್ಲ ಸದಸ್ಯರು ಸೇರಿಕೊಂಡು ನಿರ್ಣಯ ಮಾಡಿದ್ದಾರೆ. ಸೊ ಮೊದಲಿಗೆ ಈ ಕಾರ್ಯಕ್ರಮದ ಅಂದ್ರೆ ಈ ಪತ್ರಿಕಾಗೋಷ್ಠಿಯ ಕುರಿತು ನಮ್ಮ ರವಿ ಬಡಕಂಬಿ ಮತ್ತು ಆಕಾಶ್ ನಂದಗಾಂವ್ ಅವರು ಮಾಹಿತಿಯನ್ನು ತಮ್ಮೆಲ್ಲರಿಗೂ ಕೊಡ್ಬೇಕಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.